ನಮ್ಮ ನಿಮ್ಮ ನೆಚ್ಚಿನ ಸಚಿವರಾದಂಥ NS Bosaraj sir ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ನಮ್ಮ ನೆಚ್ಚಿನ ಹಿರಿಯರು, ಅಭಿವೃದ್ಧಿಯ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಜಿ ಹಂಪಯ್ಯ ನಾಯಕ್ ಸಾವ್ಕಾರ್, ಶಾಸಕರು, ಮಾನ್ವಿ ವಿಧಾನಸಭಾ ಅವರನ್ನು ಸಹ ಈ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆಗೆ ಆಗಮಿಸಿರುವ ಜಿಲ್ಲಾ ಮುಖಂಡರು, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಶಾಂತಪ್ಪ ಸರ್ ಅವರನ್ನು ಸಹ ಈ ಒಂದು ಸಭೆಗೆ ಸ್ವಾಗತ ಬಯಸುತ್ತಿದ್ದೇನೆ. ಅದೇ ರೀತಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ BK Amareshappa sir ಅವರನ್ನು ಸಹ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದ ವೈ ಶರಣಯ್ಯ ನಾಯಕ್ ಗುಡದಿನ್ನಿ ಇವರನ್ನು ಸಹ ಈ ಒಂದು ಸಭೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಮಾನ್ವಿ ಮಾರುಕಟ್ಟೆ ಸಮಿತಿಯ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರವಿಚಂದ್ರ ಸರ್ ಅವರನ್ನು ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಸುಭಾಷ್ ನಾಯಕ್ ಕಾಂಗ್ರೆಸ್ ಮುಖಂಡರು ಇವರನ್ನು ಸಹ ಈ ಒಂದು ಇದಕ್ಕೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಕೆ ಬಸವಂತಪ್ಪ ಕಾಂಗ್ರೆಸ್ ಮುಖಂಡರು ಇವರನ್ನು ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಬಾಲಸ್ವಾಮಿ ಕೊಡ್ಲಿ ಕಾಂಗ್ರೆಸ್ ಮುಖಂಡರು ಇವರನ್ನು ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿಯಾಗಿ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪರಶುರಾಮ್ ದೇವಮಾನೆ ಅವರು ಸಹ ಈ ಒಂದು ಸಭೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಕಾಂಗ್ರೆಸ್ ಮುಖಂಡರು ಮಾಜಿ APMC ಸದಸ್ಯರಾದಂಥ ಸುಬ್ಬಾರೆಡ್ಡಿ ಅವರನ್ನು ಸಹ, ಅದೇ ರೀತಿ ಶಿವರಾಜ್ ನಾಯಕರನ್ನು ಹಾಗೂ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಮಾಲರ ಸಂಘ ಬಾಷುಮಿಯಾ ಸರ್ ಅವರನ್ನು ಮತ್ತು ಶ್ರೀಶೈಲ್ ರೆಡ್ಡಿ ಅವರನ್ನು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ಈ ಒಂದು ಸಭೆಗೆ ಸ್ವಾಗತ ಬಯಸುತ್ತಾ ಒಂದು ನಾಲ್ಕು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಏಕೆಂದರೆ APMC ಹಮಾಲರ ನಿವೇಶನಗಳ ಬಹುದಿನಗಳ ಕನಸು, ಸುಮಾರು 23 ವರ್ಷಗಳ ಅವಿರತ ಪ್ರಯತ್ನ, ಅದಕ್ಕೆ ಅನೇಕ ನಮ್ಮ ಹಮಾಲರುಗಳು ಎಷ್ಟೋ ಜನ ತೀರ್ಕೊಂಡು ಹೋದರು. ಅಂದಿನ ನಮ್ಮ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಇಂದಿನ ಮಾನ್ವಿಯ ಶಾಸಕರಾಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕ್ ಸರ್ ಅವರು ಅಂದಿನ ಶಾಸಕರು, ಇಂದಿನ ಸಚಿವರು. ಇದೆಂಥ ನಮ್ಮ ಒಂದು ಸುದೈವ ಅಂತ ಹೇಳಿದ್ರೆ ಅವರೇ ಬೇಕಾಯಿತು ಮತ್ತೆ ಈ ನಿವೇಶನ ಖರೀದಿ ಮಾಡಲಿಕ್ಕೆ. 2003-4ರಲ್ಲಿ 10 ಎಕರೆ 27 ಗುಂಟೆ ಜಮೀನನ್ನು ಖರೀದಿ ಮಾಡಿ ಮುಷ್ಟೂರು ಪ್ರಾಂಗಣದಲ್ಲಿ ಒಂದು ಜಾನುವಾರು ಸಮಿತಿ ಸಂತೆ ರಚಿಸಲು, ಅದರ ಜೊತೆಗೆ 2 ಎಕರೆ 25 ಗುಂಟೆ ಜಮೀನು ಹಮಾಲರಿಗಾಗಿ ಗುರುತಿಸಿ ಕಾದಿರಿಸಿದರು. ಸುಮಾರು ವರ್ಷಗಳ ನಂತರ 18ನೇ ಇಸ್ವಿಯಲ್ಲಿ ಅದು ನಕಾಶೆ ಆಯಿತು. ನಂತರ ಕಾಲಾನಂತರದಲ್ಲಿ ಎಷ್ಟೋ ಜನ ಬಂದರು ಹೋದರು, ಆದರೆ ಅದಕ್ಕೆ ಯಾರೂ ಸಹ ಕಾರ್ಯಪ್ರವೃತ್ತರಾಗಲಿಲ್ಲ. ಕಾರಣ ಇಷ್ಟೇ, 2024ರಲ್ಲಿ ನಾವು ಮಾನ್ಯ ಸಚಿವರು ಇಲ್ಲಿ ಶಿವಶರಣೆ ಸಿಂದಿಗೇರಿ ಶರಣಂ ನೀಲಮ್ಮನವರ ಬ್ಯಾಂಕ್ ಉದ್ಘಾಟನೆಗೆ ಬಂದಂಥ ಸಂದರ್ಭದಲ್ಲಿ ನಾವು ವಿನಂತಿ ಮಾಡಿದ್ವಿ, ನಮ್ಮ ಒಂದು ಸಂಘ ಉದ್ಭವ ಆಂಜನೇಯ ಹಮಾಲರ ಸಂಘ AITC ಅಡಿಯಲ್ಲಿ ನೂತನವಾಗಿ ರಚಿಸಿದ್ದೀವಿ ಸರ್, ದಯವಿಟ್ಟು ನಮ್ಮ ಕಾರ್ಯಾಲಯವನ್ನು ತಾವು ಉದ್ಘಾಟಿಸಿರಿ. ನಮ್ಮ ಮನವಿಯನ್ನು ಅವತ್ತು ಸಚಿವರ ಹತ್ರ ಹೇಳಿದ್ವಿ. ತಕ್ಷಣವೇ ಅವರು ಹಾಗೇನೆ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಂಗನಾಥ್ ದೇಸಾಯಿ ಅವರಿಗೆ ದೂರವಾಣಿ ಮುಖಾಂತರ ಈ ನಿವೇಶನಗಳ ಬಗ್ಗೆ ತಕ್ಷಣ ಚಾಲನೆ ಕೊಟ್ಟು ತಕ್ಷಣ ಏನು ಕೆಲಸ ಮಾಡಬೇಕು ಅದನ್ನು ಮಾಡಿರಿ, ಅದನ್ನು ನಾವು ಕೆಲಸ ಮಾಡಿಕೊಡೋಣ ಹಮಾಲರಿಗಾಗಿ ಅಂತ ಅವರು ಹೇಳಿದರು. ಅಂದಿನಿಂದ ಸುಮಾರು 24ನೇ ಡಿಸೆಂಬರ್ ಇದರಿಂದ ಇಲ್ಲಿಯವರೆಗೆ 1.5 ವರ್ಷ ಕಾಲ ಅವರನ್ನು ನಾವು ಎಲ್ಲಿ ಕಾಣ್ತಾರ ಅಲ್ಲಿ ಹಮಾಲರ ಜೊತೆಗೂಡಿ ಅವರ ನಿವಾಸನ ಬೆಂಗಳೂರಿಗೆ ಹೋಗಿ ಅಲ್ಲಿ ಅವರಿಗೆ ಮನವಿ ಕೊಟ್ಟು ಅವರೆಷ್ಟು ಇದ್ದಿದ್ದಾರೆ ಅಂತಂದರೆ ವಿಧಾನ ಪರಿಷತ್ತಿನ ಕಲಾಪ ಮತ್ತು ವಿಧಾನಸಭೆ ಕಲಾಪ ನಡೀತಿತ್ತು. ನಮ್ಮೂರಿನಿಂದ ಬಂದಂಥ ನಮ್ಮ ಎಲ್ಲ ಹಮಾಲರು ಇದ್ದಾರೆ, ಈ ಒಂದು ವಿಧಾನಸಭೆ ಅಧಿವೇಶನ ಕಲಾಪ ನೋಡಲಿ ಅಂತಂದು ನಮ್ಮೆಲ್ಲರಿಗೆ ಆ ಅಧಿವೇಶನದಲ್ಲಿ ಪಾಲ್ಗೊಳ್ಳಲು ಅವರು ಇದು ಕೊಟ್ಟು ನೇರವಾಗಿ ನೋಡ್ತಕ್ಕಂಥ ಒಂದು ಭಾಗ್ಯವನ್ನು ಕಲ್ಪಿಸಿಕೊಟ್ರು. ಅವತ್ತಿನ ದಿವಸ ನಮ್ಮ ಹಮಾಲರು ಹೇಳ್ತಿದ್ರು, ಅವತ್ತು ಬಂದು ಖುಷಿ ಆಯಿತು ಸರ್, ನಾವೆಲ್ಲೋ ಟಿವಿಯಾಗ ನೋಡ್ತೀವಿ, ಎಲ್ಲೋ ನೋಡ್ತೀವಿ, ಇವತ್ತು ನೋಡೋಂಥ ಸೌಭಾಗ್ಯ ನಮಗೆ ಒದಗಿಸಿಕೊಟ್ರೆ ಇದುವರೆಗೆ ಜೀವನದಾಗ ನಾವು ಧನ್ಯರಾದ್ವಿ ಅಂತಂದು. ಯಾಕಂದರೆ ಇಂಥ ಒಂದು ಸೌಭಾಗ್ಯ ಸಿಗದೇ ಅಪರೂಪ. ಯಾಕಂದರೆ ಅದು ಹಮಾಲರು ಬೆಂಗಳೂರು ನೋಡೋದೇ ಅಪರೂಪ. ಇಲ್ಲಿ ಚೀಲ ಹೊತ್ತು ಕೆಲಸ ಮಾಡಿ ಕಷ್ಟಪಟ್ಟು ದುಡಿತಕ್ಕಂಥ ಜನರು ಬೆಂಗಳೂರಿನಲ್ಲಿ ವಿಧಾನಸೌಧ ನೋಡೋದೇ ಒಂದು ಮಹಾಭಾಗ್ಯ. ಅಂಥದ್ರಾಗ ನಮ್ಮ ಬೋಸರಾಜ್ ಸರ್ ಅವರು ಆ ಒಂದು ಅಧಿವೇಶನ ತಮ್ಮ ಒಂದು ಸಭಾನಾಯಕರಾಗಿರುವುದರಿಂದ ನೇರವಾಗಿ ಕುಂತು ನೋಡುವ ಒಂದು ಸೌಭಾಗ್ಯ ಕಲ್ಪಿಸಿಕೊಟ್ಟರು. ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು ನಿಜವಾಗಿ ಈ ಸಂದರ್ಭದಲ್ಲಿ. ಇನ್ನು ಮುಂದುವರೆದು ಹೇಳಬೇಕಂದ್ರೆ ಅವರು ನಾವೆಲ್ಲೇ ಕಾಣಲಿ, ನಮ್ಮ ಶಾಸಕರು ಅವ್ರಿಗೆ ಹೇಳ್ಬಿಟ್ಟಿದ್ರು, ಅವರು ನೀವೇನೇ ಮಾಡ್ರಿ ನಾವಿರ್ತೀವಿ ಇಂದ ಅಂತಂದು. ಶಾಸಕರ ಒಂದು ಮುಖ್ಯ ಕಾರಣ ಅವರೇ ಒಂದು ಇಬ್ಬರು ಹೆಂಗಂದ್ರೆ ಕೃಷ್ಣ ಅರ್ಜುನ ಇದ್ದಂಗೆ ಅಂತ ನನ್ನ ಭಾವನೆ. ಯಾಕಂದ್ರೆ ಅವ್ರು ಯಾವತ್ತೂ ಹೇಳ್ತಾರ, ನನಗೆ ಶ್ರೀಕೃಷ್ಣ ಇದ್ದಂಗೆ ಬೋಸರಾಜ್ ಸರ್ ಅಂತಾರ, ಅವರು ಅರ್ಜುನ ಇದ್ದಂಗೆ ಅಂತ ಇವರು ಅಂತ. ಯಾಕಂದ್ರೆ ಅವರಿಬ್ಬರ ಒಂದು ಬಾಂಧವ್ಯ ಸುಮಾರು ನಾನು ಕಂಡಂತೆ, ನನಗೂ 38 ವರ್ಷಗಳ ಈ ಒಂದು ಪತ್ರಿಕಾ ರಂಗದಲ್ಲಿ ಕಾರ್ಯನಿರೂಪಿಸಿದ್ದೇನೆ. 32 ವರ್ಷಗಳಿಂದ ಅಂಗನವಾಡಿ ಸಂಘಟನೆ, ಇತರ ನಮ್ಮ ಸಂಘಟನೆಯಲ್ಲಿ ನಾನು ಸಕ್ರಿಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಬೋಸರಾಜ್ ಸರ್ ಗೊತ್ತು, ಮಾನ್ವಿಯ ಯಾರು ಎಲ್ಲಿ ಏನು ಕೆಲಸ ಮಾಡ್ತಾರೆ ಎಂಬುದು ಸುಮಾರು ಅವರ ಒಂದು ಅನುಭವದ ಮುಂದೆ ಯಾರು ಏನು ಹೇಳೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅವ್ರು ಎಲ್ಲರೂ ಗೊತ್ತಿದ್ರು ಅವ್ರ ಮುಂದೆ ಏನಾದ್ರು ಮಾತಾಡಿದರೆ ಯಾರು ಏನಂಬೋದು ಗೊತ್ತಿದೆಯಪ್ಪ ಸುಮ್ಮನಿರ್ರಿ ನೀವು ಅಂತಾರೆ. ಯಾಕಂದರೆ ಮಾನ್ವಿಯಲ್ಲಿ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತಾರೆ. ಅಭಿವೃದ್ಧಿ ಆಗಕ್ಕೆ ಸಾಕಷ್ಟು ಹಣ ಇದೆ, ಎಲ್ಲವೂ ಇದೆ, ಅಧಿಕಾರಿಗಳು ಬರೋಕ್ಕೆ ಹಿಂದೇಟಾಗ್ತಾರೆ. ಈ ಸಂದರ್ಭದಲ್ಲಿ ಹೇಳಲೇಬೇಕು. ಯಾಕಂದರೆ ಅಧಿಕಾರಿಗಳಿಗೆ ಇಲ್ಲಿ ಕೆಲಸ ಮಾಡೋಕೆ ಇರ್ತಕ್ಕಂಥ ಕೆಲವು ಸಂಘಟನೆಗಳ ಜನ ಅವರಿಗೆ ಕೆಲಸ ಮಾಡೋಕ್ಕನೇ, ಅಭಿವೃದ್ಧಿ ಮಾಡೋಕ್ಕನೇ ಕೊಡ್ತಾ ಇಲ್ಲ. ಯಾವುದೇ ಮಾಡಲಿ ಮಾಹಿತಿ ಹಾಕೋದು, ತೊಂದರೆ ಕೊಡೋದು, ಲೋಕಾಯುಕ್ತಕ್ಕೆ ಹೋಗೋದು, ಅಭಿವೃದ್ಧಿ ಎಲ್ಲಿ ಆಗ್ತಾರೆ? ಅದಕ್ಕಾಗಿ ನಾವು ಮಾನ್ವಿಗೆ ಜನ ಒಲ್ಲೆ ಅನ್ನಕತ್ತಾರೆ ಅಧಿಕಾರಿಗಳು. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಧೈರ್ಯ ಬರಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಮಾಹಿತಿ ತಂದಂಥ ಒಂದು ಏನು ಕೆಲಸ ಮಾಡ್ತಾರ, ಅದರಿಂದ ಏನೂ ಉಪಯೋಗ ಇಲ್ಲ. ದಯವಿಟ್ಟು ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಭಿವೃದ್ಧಿ ಎಲ್ಲಿವರೆಗೆ ಆಗುತ್ತಾ? ಅಭಿವೃದ್ಧಿ ಮಾಡೋಕ್ಕೆ ಬೇಕಾದಷ್ಟು ಅವರು ಶ್ರಮ ವಹಿಸ್ತಾರ. ನಮ್ಮ ಬೋಸರಾಜ್ ಸರ್ ಆಯಿತು, ಹಂಪಯ್ಯ ಸಾವ್ಕಾರ ಆಯಿತು, ಅವರಿಗೆ ಎಲ್ಲರೂ ಜೊತೆಗೂಡಿದರೆ ಇನ್ನೂ ಮಾನ್ವಿ ಸುಂದರವಾಗಿ ಮಾಡಲು ಅವರಿಗೆ ಪ್ರಯತ್ನ ಮಾಡ್ತಾರ. ಮುಂದುವರೆದು ಇನ್ನೂ ಭಾಳ ವಿಷಯಗಳಿದಾವೆ ಹೇಳ್ಬೇಕಾದರೆ, ಅನೇಕ ಬಾರಿ ಅವರನ್ನು ಬೆಂಗಳೂರಿನಲ್ಲಿ ನಿರ್ದೇಶಕರಿಗೆ ಅವರು ಶಿಫಾರಸು ಪತ್ರ ಕೊಟ್ಟ ನಂತರನೇ ಈ ಒಂದು ಕಾರ್ಯ ಪ್ರವೃತ್ತರಾಯಿತು. ಸುಮಾರು ಇದಕ್ಕೆಲ್ಲ ಕಾರಣೀಕರ್ತರಾದಂಥ ನಮ್ಮ ಈ ವೇದಿಕೆ ಮೇಲಿರ್ತಕ್ಕಂಥ ಮುಖ್ಯವಾಗಿ ರಂಗನಾಥ್ ದೇಸಾಯಿ ಕಾರ್ಯದರ್ಶಿಗಳು ಭಾಳ ಅಪರೂಪವಾಗಿ ಯಾವ ಒಬ್ಬ ಕಾರ್ಯದರ್ಶಿಯೂ ನಿರ್ವಹಿಸಿದಂಥ ಕೆಲಸ ಈ ಫೈಲ್ ಹೋದ್ಮ್ಯಾಗ ಮತ್ತೆ ವಾಪಸ್ ಬಂದಿರಬಾರ್ದು, ಆ ರೀತಿ ನಾವೆಲ್ಲ ಈ ವ್ಯವಸ್ಥೆ ಮಾಡ್ಬೇಕ್ರಿ. ಯಾಕಂದರೆ ಇದು ಬೋಸರಾಜ್ ಸಾಹೇಬರು ಮತ್ತು ಹಂಪಯ್ಯ ಸಾವ್ಕಾರರ ಕನಸಿನ ಇದು. ಈ ಯೋಜನೆ ಯಾವತ್ತೂ ಇದಾಗಿರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು.